ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ವಡ್ಡಾರಾಧನೆಯ ಕಥಾ ಸರಣಿಯಲ್ಲಿ ಹದಿನಾಲ್ಕನೇ ಕಥೆಯ ಸಾರಾಂಶವನ್ನು ತಿಳ್ಕೊಳ್ಳೋಣ. ಹದಿನಾಲ್ಕನೇ ಕತೆ ಗುರುದತ್ತ ಭಟಾರರ ಕಥೆ ಆಗಿರುತ್ತೆ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಕುಣಾಳ ಅನ್ನೋ ನಾಡು, ಆ ನಾಡಲ್ಲಿ ಶ್ರಾವಸ್ತಿ ಅನ್ನೋ ಪಟ್ಟಣ ಇದೆ. ಶ್ರಾವಸ್ತಿ ಪಟ್ಟಣವನ್ನು ಆಳ್ವಿಕೆ ಮಾಡೋನು ಉಪರಿಚರ ಅನ್ನೋ ರಾಜ. ಈ ರಾಜನಿಗೆ ಐನೂರು ಮಂದಿ ಅರಸೆಯರು, ಮುಖ್ಯವಾಗಿ ನಾಲ್ಕು ಮಂದಿ ಮಹಾರಾಣಿಯರಿರ್ತಾರೆ. ಆ ಮಹಾರಾಣಿಯರಲ್ಲಿ ಪದ್ಮಾವತಿ ಮಹಾರಾಣಿಯ ಮಗ ಅನಂತವೀರ್ಯ, ಅಮಿತಪ್ರಭೆಯ ಮಗ ವಜ್ರಪಾಣಿ, ಸುಪ್ರಭೆಯ ಮಗ ವಜ್ರಬಾಹು, ಪ್ರಭಾವತಿಯ ಮಗ ವಜ್ರಧರ, ಹೀಗೆ ನಾಲ್ಕು ಮಂದಿ ಮಹಾರಾಣಿಯರ ಮಕ್ಕಳು, ಉಳಿದ ಐನೂರು ಮಂದಿ ಅರಸೆಯರ ಮಕ್ಕಳು ಎಲ್ಲರೂ ಒಟ್ಟಾಗಿ ಆ ರಾಜ್ಯದಲ್ಲಿ ಸುಖವನ್ನು ಅನುಭವಿಸ್ಕೊಂತ ಕಾಲವನ್ನು ಕಳೀತಾ ಇರ್ತಾರೆ. ಹೀಗೆ ಕಾಲ ಕಳಿಬೇಕಾದ್ರೆ ವಸಂತನ ಆಗಮನ ಆಗುತ್ತೆ, ಅಂದರೆ ವಸಂತ ಋತುವಿನ ಆಗಮನ ಆಗುತ್ತೆ. ಈ ವಸಂತ ಕಾಲದಲ್ಲಿ ಮನೋಹರ ಅನ್ನೋ ಉದ್ಯಾನವನ ಮೊಳಕೆ ಮೂಡಿ ಚಿಗುರು ಟಿಸಿಲುಗಳೊಡೆದು ಹೂ ಬಿಟ್ಟು ಹೂಗಳಿಂದ ತುಂಬಾನೇ ಮನೋಹರವಾಗಿ ಕಂಗೊಳಿಸ್ತಾ ಇರುತ್ತೆ. ಉದ್ಯಾನವನದ ಹೆಸರೇ ಮನೋಹರ. ಆ ಹೆಸರಿಗೆ ತಕ್ಕಂತೆ ಆ ಉದ್ಯಾನವನ ಮತ್ತಷ್ಟು ಮನೋಹರವಾಗಿ ಕಾಣ್ತಾ ಇರುತ್ತೆ. ಯಾವುದರಿಂದ? ಈ ವಸಂತನ ಆಗಮನದಿಂದ. ಆ ಮನೋಹರ ಉದ್ಯಾನವನಕ್ಕೆ ಉಪರಿಚರ ರಾಜ ತನ್ನ ಐನೂರು ಮಂದಿ ಅರಸಿಯರನ್ನ, ನಾಲ್ಕು ಮಂದಿ ಮಹಾರಾಣಿಯರನ್ನ ಕರ್ಕೊಂಡು ತನ್ನೆಲ್ಲ ಮಕ್ಕಳ ಸಮೇತವಾಗಿ ಆ ಉದ್ಯಾನವನಕ್ಕೆ ಬಂದು ಮಹಾವೈಭವದಿಂದ ಬಹಳ ಹೊತ್ತಿನವರೆಗೆ ವನಕ್ರೀಡೆಯನ್ನು ಆಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಈ ಉಪರಿಚರ ರಾಜ ತನ್ನ ನಾಲ್ವರು ಮಹಾರಾಣಿಯರನ್ನ ಕರ್ಕೊಂಡು ನಂದನವನದಲ್ಲಿರುವಂಥ ಸುದರ್ಶನ ಅನ್ನೋ ಕೊಳದಲ್ಲಿ ಜಲಕ್ರೀಡೆ ಆಡೋದಕ್ಕೆ ಅಂತ ಹೋಗ್ತಾನೆ. ಆ ಕೊಳ ಯಾವ ರೀತಿ ಇರುತ್ತೆ ಅಂತಂದರೆ ರತ್ನ ಖಚಿತವಾದಂತಹ ನೆಲಗಟ್ಟಿನಿಂದ ಕೂಡಿರುತ್ತೆ. ಕರ್ಪೂರ, ಕಾಳಾಗರು, ಲೋಬನ, ಕುಂಕುಮ, ಶ್ರೀಗಂಧ ಮುಂತಾದ ಸುವಾಸನೆಯ ವಸ್ತುಗಳಿಂದ ಅದು ಮಿಶ್ರಿತವಾಗಿರ್ತೈತೆ. ಹಲವು ಜಾತಿಯ ಹೂಗಳಿಂದ ಕಂಗೊಳಿಸ್ತಿರುವಂತಹ ಆ ಸುದರ್ಶನ ಕೊಳದಲ್ಲಿ ಬಹಳ ಹೊತ್ತಿನವರೆಗೆ ಈ ಮಹಾರಾಣಿಯರ ಜೊತೆಗೆ ಉಪರಿಚರ ಜಲಕ್ರೀಡೆಯನ್ನು ಆಡ್ತಿರ್ತಾನೆ. ಈ ಕತೆ ಇಲ್ಲಿಗೆ ನಿಂತಿರಲಿ, ಅಂದರೆ ಇವರು ಜಲಕ್ರೀಡೆ ಆಡ್ತಾನೆ ಇರಲಿ. ಇದಕ್ಕೆ ಲಿಂಕ್ ಆಗುವಂಥ ಮತ್ತೊಂದು ಕಥಾಭಾಗವನ್ನು ನಾವಿವಾಗ ತಿಳ್ಕೊಬೇಕಾಗುತ್ತೆ. ಅದು ಯಾವ ಕತೆ ಅಂತಂದರೆ, ವಿಜಯಾರ್ಧ ಪರ್ವತದ ಬಡಗಣ ಸಾಲಿನಲ್ಲಿ ಅಳಕಾಪುರ ಅನ್ನೋ ಪಟ್ಟಣ ಇರುತ್ತೆ. ಈ ಅಳಕಾಪುರ ಅನ್ನೋ ಪಟ್ಟಣವನ್ನು ವಜ್ರದಾಡ ವಿದ್ಯಾಧರ ಆಳ್ವಿಕೆ ಮಾಡ್ತಿರ್ತಾನೆ. ಆತ ಅನೇಕ ವಿದ್ಯೆಗಳನ್ನು ಬಲ್ಲವನಾಗಿದ್ದ. ನನ್ನಲ್ಲೇ ಅತಿ ಹೆಚ್ಚಿನ ಸಾಮರ್ಥ್ಯ ಇದೆ ಅಂತ ಈ ವಿದ್ಯಾಧರ ತುಂಬಾ ಗರ್ವವನ್ನು ಪಟ್ಕೊತಾ ಇದ್ದ. ಈ ವಜ್ರದಾಡ ವಿದ್ಯಾಧರನ ರಾಣಿ ಮದನವೇಗಿ ಅಂತ ಇರ್ತಾಳೆ. ಒಂದಿನ ಇವರಿಬ್ಬರು ಅತ್ಯಂತ ಮನೋಹರವಾಗಿರುವಂಥ ಪ್ರದೇಶದಲ್ಲಿ ನಾವು ಆಟ ಆಡಬೇಕು ಅಂತ ಬಯಕೆ ಉಂಟಾಗುತ್ತೆ ಇವರಿಗೆ. ಯಾವ ಪ್ರದೇಶಕ್ಕೆ ಹೋಗೋಣ ಅಂತ ಯೋಚನೆ ಮಾಡಿದಾಗ ಭೂಲೋಕಕ್ಕೆ ಹೋಗೋಣ ಅಂತ ನಿರ್ಧಾರ ಮಾಡ್ಕೊತಾರೆ. ಈ ಭೂಲೋಕದಲ್ಲಿ ಸಂಚಾರ ಮಾಡುವಂತಹ ಮಹದಾಸೆಯಿಂದ ಒಂದು ವಿಮಾನದಲ್ಲಿ ಕುತ್ಕೊಂಡು ಆಕಾಶ ಮಾರ್ಗದಲ್ಲಿ ಬರ್ತಾ ಇರ್ತಾರೆ. ಯಾರು? ಮದನವೇಗೆ ಮತ್ತೆ ವಜ್ರದಾಡ ಅನ್ನೋನು. ಈಗ ಆಕಾಶ ಮಾರ್ಗದಲ್ಲಿ ಬರ್ತಿರುವಂತಹ ಇವರಿಬ್ಬರು ಇಲ್ಲಿ ಕೆಳಗಡೆ ಸುದರ್ಶನ ಕೊಳದಲ್ಲಿ ಜಲಕ್ರೀಡೆ ಮಾಡ್ತಾ ಇದ್ದಾರಲ್ವಾ, ಉಪರಿಚರ ಮತ್ತೆ ಅವನ ನಾಲ್ಕು ಮಂದಿ ಮಹಾರಾಣಿಯರು, ಅವರನ್ನ ನೋಡ್ಬಿಡ್ತಾರೆ.
ಆಕಾಶದಿಂದ ಕೆಳಗಡೆ ನೋಡ್ತಾ ಇದ್ದಾರಲ್ವಾ, ಉಪರಿಚರ ಯಾವ ಥರ ಕಾಣಿಸ್ಕೊತಾ ಇದ್ದಾನೆ ಇವ್ರ ಕಣ್ಣಿಗೆ ಅಂತಂದರೆ, ದೇವತೆಗಳಂತಿರುವ ಮಹಾಸಾಮಂತ ಸಾಮಂತರಿಂದಲೂ, ದೇವ ನರ್ತಕಿಯರನ್ನು ಹೋಲುವ ಐನೂರು ರಾಣಿಯರಿಂದಲೂ, ಅಂತಃಪುರದ ಕೋಮಲೆಯರಿಂದಲೂ, ಪರಿವಾರದಿಂದಲೂ ಉಪರಿಚರ ಆವೃತನಾಗಿದ್ದ. ಜೊತೆಗೆ ತಾಳ, ಮೃದಂಗ, ಭೇರಿ, ವೀಣೆ, ತುತ್ತೂರಿ ಮುಂತಾದ ಹಲವು ವಿಧದ ವಾದ್ಯಧ್ವನಿಗಳು ದೇವಲೋಕದ ದುಂದುಬಿ ವಾದ್ಯ ಶಬ್ದ ಮಾಡುವಂಥ ರೀತಿಯಲ್ಲಿ ಭೊರ್ರೆಂತು ಶಬ್ದ ಮಾಡ್ತಾ ಇದ್ದಾರೆ. ಮಹಾವೈಭವದಿಂದ ಜಲಕ್ರೀಡೆ ಆಡ್ತಾ ಇದ್ದಾನೆ ಈ ರಾಜ. ನೋಡಿ, ಇಂಥ ಅತ್ಯಂತ ಮನೋಹರವಾಗಿರುವಂಥ ದೃಶ್ಯವನ್ನು ವಜ್ರದಾಡ ಮತ್ತು ಮದನವೇಗೆ ವಿಮಾನವನ್ನು ನಿಲ್ಲಿಸಿ ನೋಡ್ತಾರೆ. ಈ ದೃಶ್ಯವನ್ನು ನೋಡಿ ಮದನವೇಗೆ ವಜ್ರದಾಡನ ಹತ್ರ ಹೇಳ್ತಾಳೆ, ನಾವು ಆಕಾಶ ಮಾರ್ಗದಲ್ಲಿ ಕಾಗೆಗಳ ಹಾಗೆ ಹಾರಾಡ್ತೀವಷ್ಟೇ, ಅದಲ್ಲದೆ ನಮಗೆ ಇವರಷ್ಟು ವೈಭವ ಐಶ್ವರ್ಯ ಇದೆಯಾ? ಸಂಪತ್ತಿನಲ್ಲಿ, ಸೌಂದರ್ಯದಲ್ಲಿ, ವೈಭವದಲ್ಲಿ, ಹಲವು ರೀತಿಯ ವಿನೋದಗಳಲ್ಲಿ ಉಪರಿಚರ ರಾಜನಿಗಿಂತ ಶ್ರೇಷ್ಠ ಬೇರೆ ಯಾರೂ ಇಲ್ಲ. ಈ ಸಂಸಾರದಲ್ಲಿದ್ದು ಬದುಕಲು ತಕ್ಕುದಾದ ಬಾಳನ್ನು ಬದುಕಿದವನು ಈತನೇ ಆಗಿದ್ದಾನೆ ಅಂತ ಈ ಉಪರಿಚರನನ್ನು ಮದನವೇಗೆ ತುಂಬಾ ಹೊಗಳು ಬಿಡ್ತಾಳೆ. ಇದನ್ನು ವಜ್ರದಾಡನಿಗೆ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಮನಸ್ಸಲ್ಲೇ ಕೋಪ ಮತ್ಸರ ಎಲ್ಲ ಉಂಟಾಗ್ಬಿಡುತ್ತೆ. ಈಗ ವಜ್ರದಾಡ ಏನು ಮಾಡ್ತಾನೆ, ಈ ಮದನವೇಗೆಯನ್ನು ವಾಪಸ್ ಪಟ್ಟಣದಲ್ಲಿ ಬಿಟ್ಬಿಟ್ಟು ಅವನೊಬ್ಬನೇ ವಿಮಾನವನ್ನು ಏರಿ ಜಲಕ್ರೀಡೆ ಆಡ್ತಿರೋಂಥ ಉಪರಿಚರ ಮಹಾರಾಜನ ಮೇಲೆ ಹಲ್ಲೆಯನ್ನು ಮಾಡ್ತಾನೆ. ನೋಡಿ, ಇನ್ನೂ ಆ ಸುದರ್ಶನ ಕೊಳದಲ್ಲಿ ಉಪರಿಚರ ರಾಜ ಮತ್ತು ನಾಲ್ಕು ಜನ ಮಹಾರಾಣಿಯರು ಜಲಕ್ರೀಡೆ ಮಾಡ್ತಾನೆ ಇದ್ದಾರೆ. ಇಲ್ಲಿ ವಜ್ರದಾಡ ತನ್ನ ಮಾಯಾವಿದ್ಯೆಯನ್ನು ಪ್ರಯೋಗ ಮಾಡಿ ದೊಡ್ಡದೊಂದು ಬಂಡೆ ಕಲ್ಲನ್ನು ಎತ್ಕೊಂಡು ಆ ರತ್ನದ ನೆಲಗಟ್ಟುಳ್ಳ ಸುದರ್ಶನ ಕೊಳದ ಬಾಗಿಲುಗಳನ್ನ ಎಲ್ಲೂ ರಂಧ್ರಗಳೇ ಉಳಿಯದ ಹಾಗೆ ಮುಚ್ಚಿಬಿಡ್ತಾನೆ. ತಾನು ಬಂದು ಕೆಲಸ ಆಯಿತು ಅಂತ ವಜ್ರದಾಡ ವಾಪಸ್ ಹೋಗ್ತಾನೆ. ಇಲ್ಲಿ ಆ ಕೊಳದಲ್ಲಿ ಸಿಕ್ಕಾಕೊಂಡಿದ್ರಲ್ವಾ ಉಪರಿಚರ ಮತ್ತು ನಾಲ್ಕು ಜನ ಮಹಾರಾಣಿಯರು. ಈ ನಾಲ್ಕು ಜನ ಮಹಾರಾಣಿಯರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಮ್ಮ ಪ್ರಾಣ ಹೊರಟೋಗುತ್ತೆ, ಇದರಿಂದ ಪಾರಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಗೊತ್ತಾಗಿ ಅವರು ತಮ್ಮ ದೇಹದ ಮೇಲೆ, ತನ್ನ ಶರೀರದ ಮೇಲಿರೋಂಥ ಆಸೆಯನ್ನು ಕಳ್ಕೊಂಡು ಮನಸ್ಸಿನಲ್ಲಿ ಸಮ್ಯಕ್ ದೃಷ್ಟಿಯ ಉಳ್ಳವರಾಗಿ ಜೀವವಿರೋವರೆಗೂ ಕೂಡ ಅನ್ನ ಆಹಾರವನ್ನು ತ್ಯಜಿಸಿ ಶರೀರದ ಮೇಲೆ ಆಸೆಯನ್ನು ಬಿಟ್ಬಿಟ್ಟು ಐದು ರೀತಿಯ ನಮಸ್ಕಾರ ಮಂತ್ರಗಳನ್ನು ಉಚ್ಚಾರಣೆ ಮಾಡ್ತಾ ದೇವರನ್ನು ಧ್ಯಾನ ಮಾಡ್ತಾ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರಗಳನ್ನು ಸರಿಯಾಗಿ ನಡೆಸಿ ದೇಹ ತ್ಯಾಗವನ್ನು ಮಾಡ್ತಾರೆ. ಯಾರು? ಆ ನಾಲ್ಕು ಜನ ಮಹಾರಾಣಿಯರು. ಇಲ್ಲಿ ಸತ್ತು ಸೌಧರ್ಮ ಅನ್ನೋ ಸ್ವರ್ಗದಲ್ಲಿ ಏಳು ಉಪ್ಪರಿಗೆಯುಳ್ಳ ಅರಮನೆಯಲ್ಲಿ ಒಂದು ಸಾಗರಕ್ಕೆ ಸಮಾನವಾಗಿರುವಂತಹ ಆಯುಷ್ಯುಳ್ಳವರಾಗಿ ಸಾಮಾನಿಕ ದೇವತೆಗಳಾಗಿ ಈ ನಾಲ್ಕು ಜನರು ಮತ್ತೆ ಹುಟ್ಟುತ್ತಾರೆ ಸ್ವರ್ಗಲೋಕದಲ್ಲಿ. ಮತ್ತು ಉಪರಿಚರ ಏನಾದ ನೋಡಿ, ಈ ರಾಜ ಯಾವುದೇ ಆಸೆಗಳನ್ನು ಲೋಭತನವನ್ನು ಬಿಟ್ಟಿರಲಿಲ್ಲ. ಮಿಥ್ಯಾದೃಷ್ಟಿಯುಳ್ಳವನಾದಿದ್ರಿಂದ ಇವನು ಮತ್ತೆ ಅದೇ ಉದ್ಯಾನವನದಲ್ಲಿ ಹುಟ್ಟುತ್ತಾನೆ. ರಾಜೇಶ್ವರ್ಯದಲ್ಲಿ ಸಿಕ್ಕಾಪಟ್ಟೆ ಮೋಹ ಇರ್ತೈತೆ ಇವನಿಗೆ. ಆರ್ತ ಧ್ಯಾನದಿಂದ ಸತ್ತು ಇವನ ಪಟ್ಟಣದ ಮನೋಹರ ಅನ್ನೋ ಉದ್ಯಾನವನದಲ್ಲಿ ಹೆಬ್ಬಾವಾಗಿ ಜನಿಸ್ತಾನೆ. ಯಾರು? ಉಪರಿಚರ ಮಹಾರಾಜ ಹೆಬ್ಬಾವಾಗಿ ಹುಟ್ಟಿದಾನೆ. ಪ್ರಕೃತಿ ವೀಕ್ಷಣೆಗೆ ಅಂತ ಹೋಗಿರೋ ಈ ರಾಜ ಮತ್ತು ನಾಲ್ಕು ಜನ ಮಹಾರಾಣಿಯರು ಸತ್ತೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ ಅರಮನೆಗೆ. ಅವ್ರೇನು ಮಾಡ್ತಾರೆ ಅಂದರೆ ಸಾಮಂತ ರಾಜರು, ಮಹಾಸಾಮಂತರು, ಪರಿವಾರದವರು ಎಲ್ಲರೂ ಒಟ್ಟಾಗಿ ಉಪರಿಚರನ ಹಿರಿಯ ಮಗ ಆಗಿರುವಂತಹ ಅನಂತ ವೀರ್ಯನಿಗೆ ರಾಜಪಟ್ಟವನ್ನು ಕಟ್ತಾರೆ. ನೆಕ್ಸ್ಟ್ ಡೇ ಅವಧಿ ಜ್ಞಾನಿಗಳಾಗಿರುವಂತಹ ಸಾರಸ್ವತರೆಂಬ ಆಚಾರ್ಯರು ಐನೂರು ಮಂದಿ ಋಷಿಗಳನ್ನು ಕೂಡ್ಕೊಂಡು ಗ್ರಾಮ, ನಗರ, ಕೇಡ, ಕರ್ವಡ, ದ್ರೋಣಮುಖಗಳೆಂಬ ಭೂಭಾಗಗಳಲ್ಲಿ ಸಂಚಾರ ಮಾಡ್ಕೊತ ಈ ಪಟ್ಟಣಕ್ಕೆ ಬರ್ತಾರೆ. ಯಾವ ಪಟ್ಟಣಕ್ಕೆ? ಉಪರಿಚರನ ಪಟ್ಟಣಕ್ಕೆ ಬರ್ತಾರೆ. ಶ್ರೀವಸ್ತಿ ಅನ್ನೋ ಪಟ್ಟಣಕ್ಕೆ ಬಂದು ಮನೋಹರ ಅನ್ನೋ ಉದ್ಯಾನವನದಲ್ಲಿ ಚಂದ್ರಕಾಂತ ಶಿಲೆಯ ಮೇಲೆ ಕುತ್ಕೊತಾರೆ ಅವಧಿಜ್ಞಾನಿಗಳಾಗಿರುವಂತಹ ಸಾರಸ್ವತ ಆಚಾರ್ಯರು. ಅವಧಿಜ್ಞಾನಿಗಳು ನಮ್ಮ ಪಟ್ಟಣಕ್ಕೆ ಬಂದಿದ್ದಾರೆ ಅನ್ನೋ ಸುದ್ದಿಯನ್ನು ಸೇವಕರು ರಾಜನಿಗೆ ತಿಳಿಸ್ತಾರೆ. ಅನಂತವೀರ್ಯ ರಾಜ ಪರಿವಾರ ಸಮೇತರಾಗಿ ಗುರುಗಳ ಬಳಿಗೆ ಬಂದು ಗುರುಭಕ್ತಿಯಿಂದ ನಮಸ್ಕಾರವನ್ನು ಮಾಡಿ ಗುರುಗಳ ಉಪದೇಶವನ್ನು ಕೇಳ್ತಾ ಕುತ್ಕೊತಾರೆ. ಈ ಉಪದೇಶ ಮುಗ್ದಾದ್ಮೇಲೆ ಅನಂತವೀರ್ಯ ರಾಜನಿಗೆ ಒಂದು ಪ್ರಶ್ನೆ ಇರುತ್ತೆ. ಆ ಪ್ರಶ್ನೆಯನ್ನು ಅವಧಿಜ್ಞಾನಿಗಳ ಹತ್ರ ಹೇಳ್ತಾರೆ. ಪೂಜ್ಯರೇ, ನನ್ನ ತಂದೆಗೂ ತಾಯಂದಿರಿಗೂ ಅಕಸ್ಮಾತಾಗಿ ಅವರೆಲ್ಲರಿಗೂ ಒಟ್ಟಿಗೆ ಮರಣವಾಗಲು ಕಾರಣವೇನು? ಯಾರು ಕೊಂದರು ಅಂತ ಕೇಳ್ತಾರೆ. ಈ ಪ್ರಶ್ನೆಗೆ ಸಾರಸ್ವತ ಆಚಾರ್ಯರು, ನಿಮ್ಮ ತಂದೆಯು ನಾಲ್ಕು ಮಂದಿ ತಾಯಿಯರು ಸುದರ್ಶನನ ಕೊಳದಲ್ಲಿ ನೀರಾಟವನ್ನು ಆಡುತ್ತಿದ್ದರು. ಆಗ ಭೂಮಿಯ ಸಂಚಾರಕ್ಕಾಗಿ ವಿಮಾನವನ್ನೇರಿ ಹೋಗುತ್ತಿದ್ದ ವಜ್ರದಾಡ ಅವನ ರಾಣಿ ಮದನವೇಗೆ ಇವರಿಬ್ಬರು ನಿಮ್ಮ ತಂದೆಯನ್ನ ಕಂಡರು. ನಿಮ್ಮ ತಂದೆಯ ವೈಭವವನ್ನು ಮದನವೇಗೆ ಹಾಡಿ ಹೊಗಳಿದಳು. ಆಗ ವಜ್ರದಾಡನಿಗೆ ಅವರ ಮೇಲೆ ಅಸೂಯೆಯುಂಟಾಯಿತು. ಅವನು ಆ ಕೊಳದ ಬಾಗಿಲನ್ನು ರಂಧ್ರಗಳುಳಿಯದಂತೆ ಮುಚ್ಚಿ ಅದರ ಮೇಲೆ ದೊಡ್ಡದೊಂದು ಬಂಡೆಗಲ್ಲನ್ನು ಇಟ್ಟು ಹೋದನು. ಈ ರೀತಿಯಾಗಿ ಅವರೆಲ್ಲರಿಗೂ ಮರಣ ಪ್ರಾಪ್ತಿಯಾಯಿತು. ಇದನ್ನು ಕೇಳಿಸ್ಕೊಂಡಂಥ ರಾಜನಿಗೆ ಋಷಿಗಳ ಹತ್ರ ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂತ ಅನಿಸುತ್ತೆ. ಮತ್ತೆ ಕೇಳ್ತಾನೆ, ಗುರುಗಳೇ, ಆಮೇಲೆ ಅವರೆಲ್ಲ ಎಲ್ಲಿ ಜನಿಸಿದರು ಅಂತ ಕೇಳ್ತಾನೆ. ಮತ್ತೆ ಋಷಿಗಳು, ನಿಮ್ಮ ತಾಯಂದಿರು ಸಾಯುವ ಕಾಲದಲ್ಲಿ ವ್ರತಗಳನ್ನು ಆಚರಿಸಿ ಪ್ರಾಣ ಇರುವವರೆಗೂ ಆಹಾರಕ್ಕೂ ಲಕ್ಷ್ಯ ಕೊಡದೆ ಸಮಾಧಿ ಮರಣದಿಂದ ದೇಹತ್ಯಾಗ ಮಾಡಿದ್ದಾರೆ. ಆದುದರಿಂದ ಸೌಧರ್ಮವೆಂಬ ಸ್ವರ್ಗದಲ್ಲಿ ಒಂದು ಸಾಗರದಷ್ಟು ಪರಿಮಾಣವುಳ್ಳ ಸ್ವಸ್ತಿಕಾವರ್ತ ಅನ್ನೋ ಏಳುಪ್ಪರಿಗೆ ಅರಮನೆಯಲ್ಲಿ ಕಾಂತ, ಸುಕಾಂತ, ನಂದ, ಸುನಂದ ಎಂಬ ದೇವತೆಗಳಾಗಿ ಹುಟ್ಟಿದ್ದಾರೆ. ಅವರು ಈಗ ತಾನೇ ನಿಮಗೂ ನಿಮ್ಮ ತಂದೆಗೂ ಎಚ್ಚರಿಕೆ ಹೇಳುವುದಕ್ಕಾಗಿ ಬರುತ್ತಿದ್ದಾರೆ. ಅದಲ್ಲದೆ ನಿಮ್ಮ ತಂದೆ ತನ್ನ ಹೆಂಡಿರು, ಮಕ್ಕಳು, ಪರಿವಾರ, ಚಿನ್ನ ಎಂಬೀ ವಿಷಯಗಳಲ್ಲಿ ಮೋಹಗೊಂಡು ಬುದ್ಧಿಯುಳ್ಳವನಾಗಿ ಅದೇ ಸ್ಥಳದ ನಂದನೋದ್ಯಾನದಲ್ಲಿರುವ ಸರ್ಪಾಶ್ರಯವೆಂಬ ಗುಹೆಯಲ್ಲಿ ದೊಡ್ಡದಾದ ದೇಹವುಳ್ಳ ಹೆಬ್ಬಾವಾಗಿ ಹುಟ್ಟಿದ್ದಾನೆ. ಹೀಗಂತ ಋಷಿಗಳು ಹೇಳ್ತಾರೆ. ಮತ್ತೆ ಅನಂತವೀರ್ಯ ರಾಜ ಅವನು ಧರ್ಮವನ್ನು ಸ್ವೀಕರಿಸುವನೋ ಸ್ವೀಕರಿಸನೋ ತಿಳಿಸಬೇಕು ಅಂತ ಕೇಳ್ಕೊತಾನೆ. ಈ ಮಾತಿಗೆ ಋಷಿಗಳು, ನೀನು ಹೇಳಿದರೆ ಧರ್ಮವನ್ನು ಖಂಡಿತವಾಗಿ ಸ್ವೀಕರಿಸುವನು ಅಂತ ಹೇಳ್ತಾರೆ. ತಕ್ಷಣವೇ ಅನಂತವೀರ್ಯ ರಾಜ ತನ್ನ ತಮ್ಮಂದಿರನ್ನ ಪರಿವಾರವನ್ನ ಕೂಡ್ಕೊಂಡು ಹೋಗಿ ಗುಹೆಯ ಬಾಗಿಲಲ್ಲಿ ನಿಂತ್ಕೊಂಡು, ಎಲೈ ಉಪರಿಚರ ಮಹಾರಾಜನೇ, ಹೆಬ್ಬಾವಾಗಿ ಹುಟ್ಟಿ ಈ ರೀತಿಯ ಅವಸ್ಥೆಯಲ್ಲಿಯೂ ಜೀವನದಲ್ಲಿಯೂ ಇನ್ನೂ ನಿನಗೆ ಇಷ್ಟವೇ? ನಿನಗಾವುದೂ ದೋಷವಿಲ್ಲ. ಯಾಕಂದರೆ ಜೀವಗಳ ಸ್ವಭಾವವೇ ಈ ರೀತಿಯದಲ್ವಾ? ಕರ್ಮಕ್ಕೆ ವಶರಾಗಿ ಹೋಗತಕ್ಕ ಜೀವರು ಎಲ್ಲೆಲ್ಲಿ ಹುಟ್ಟುವರೋ ಅಲ್ಲಲ್ಲೇ ತಮ್ಮ ತಮ್ಮ ಕರ್ಮಗಳಿಂದ ಆಸಕ್ತಿಯನ್ನು ಹೊಂದುತ್ತಾರೆ.
ತಮ್ಮ ಕರ್ಮವಶದಿಂದ ಸಂಸಾರಿ ಜೀವಿಗಳಾಗಿ ಎಲ್ಲಿ ಜನಿಸುತ್ತಾರೋ ಅಲ್ಲಲ್ಲಿ ಅವರಿಗೆ ಪ್ರೀತಿಯೂ ಮೆಚ್ಚುಗೆಯೂ ಆಗುವುದು. ಹಿಂದಿನದನ್ನು ನೆನಪಿಸಿಕೋ. ಹಿಂದೆ ನೀನು ಅರಮನೆಯಲ್ಲಿ ಸಿಂಹಾಸನದ ಮೇಲೆ ಕುಳಿತುಕೊಂಡು ಸಾಮಂತ ಮಹಾಸಾಮಂತರಿಂದಲೂ ಐನೂರು ಮಂದಿ ರಾಣಿಯರಿಂದಲೂ ಅಂತಃಪುರದ ಶ್ರೇಷ್ಠರಾದ ಸ್ತ್ರೀಯರಿಂದಲೂ ಪರಿವಾರದಿಂದಲೂ ಸಹ ದಿವ್ಯವಾದ ಸಭೆಗಳಿಂದಲೂ ಆವೃತನಾಗಿ ಆಟ ಪಾಠ ವಿನೋದಗಳಿಂದ ಇರತಕ್ಕವನಾಗಿದ್ದೆ. ಆದರೆ ಈಗ ಹೇಗಿದೆಯಾ? ಈಗ ಹೆಬ್ಬಾವುಗಳೊಡನೆ ಸೇರಿಕೊಂಡಿರುವಂಥ ಸ್ಥಿತಿ ಬಂದ್ಬಿಡ್ತಲ್ಲ ನಿನಗೆ. ಅದಲ್ಲದೆ ದಿವ್ಯವಾಗಿರುವ ಹಾಸಿಗೆಯ ಮೇಲೆ ನಿದ್ದೆ ಮಾಡ್ತಾ ಇದ್ದೆ ನೀನು. ಈಗ ಮಣ್ಣುಗಟ್ಟಿಗಳಿಗೂ ಸಣ್ಣ ಕಲ್ಲುಗಳು ದೇಹ ಒತ್ತೊತ್ತಾಗಿ ನಿದ್ದೆ ಮಾಡೋದು ಕಷ್ಟ ಆಗ್ತಾ ಇಲ್ವಾ? ಅಷ್ಟೇ ಅಲ್ಲದೆ ಅಮೃತಕ್ಕೆ ಸಮಾನವಾದ ದಿವ್ಯವಾಗಿರುವಂತಹ ಆಹಾರವನ್ನು ತಿಂತಾ ಇದ್ದೆ. ಈಗ ಕಪ್ಪೆಗಳು, ಏಡಿ, ಇಲಿಗಳು, ಓತಿಗಳು ಹೀಗೆ ಅನೇಕ ಜೀವಿಗಳ ಸಮೂಹವನ್ನು ಕೊಂದು ತಿನ್ನುತ್ತಿದ್ದೀಯೆ. ಇಂಥವನ್ನೆಲ್ಲ ತಿಂದು ನರಕಕ್ಕೆ ನುಗ್ಗಲು ಇಷ್ಟಪಡ್ತೀಯ ನೀನು? ಈ ಥರ ಮಾತುಗಳನ್ನ ಆಡಿ ಅನಂತವೀರ್ಯ ಆ ಹೆಬ್ಬಾವಿಗೆ ಹಳೆಯ ಜನ್ಮದ ನೆನಪುಗಳನ್ನ ತರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದ. ಇಲ್ಲಿ ಆ ಪ್ರಯತ್ನ ಫಲ ಕೊಡುತ್ತೆ. ಆ ಹೆಬ್ಬಾವಿಗೆ ತನ್ನ ಹಿಂದಿನ ಜನ್ಮದ ನೆನಪುಗಳು ಬರುತ್ತೆ. ಹೆಬ್ಬಾವಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಈಗ ಗುಹೆಯ ಬಾಗಿಲಿಗೆ ಬಂದು ಅಲ್ಲೇ ಇದ್ಕೊಂಡು ಧರ್ಮದ ಉಪದೇಶವನ್ನು, ಧರ್ಮವನ್ನು ಕೇಳಿಸ್ಕೊತಾ ಇತ್ತು. ಇದೇ ಸಮಯಕ್ಕೆ ಸೌಧರ್ಮದಲ್ಲಿ ಹುಟ್ಟಿರುವಂತಹ ಆ ದೇವತೆಗಳು, ನಾಲ್ಕು ಮಂದಿ ದೇವತೆಗಳು ತಮ್ಮ ಹಿಂದಿನ ಸ್ತ್ರೀ ರೂಪವನ್ನು ಧರಿಸ್ಕೊಂಡು ಅವ್ರ ಎದುರಿಗೆ ಬಂದು ನಿಂತ್ಕೊತಾರೆ. ಯಾರೆದುರಿಗೆ? ಆ ರಾಜ ಮತ್ತು ಹೆಬ್ಬಾವಿನ ಮುಂದೆ ಬಂದು ನಿಂತ್ಕೊಳ್ಳುತ್ತೆ, ಸಾರಿ ನಿಂತ್ಕೊತಾರೆ. ನೋಡಿ, ಇವರು ಹಿಂದಿನ ಜನ್ಮದ ರೂಪವನ್ನು ಧರಿಸ್ಕೊಂಡು ಬಂದಿದ್ದಾರಲ್ವ, ಮಕ್ಕಳುಗಳಿಗೆ ತಮ್ಮ ತಾಯಿ ಬಂದಿದ್ದಾರೆ ಅಂತ ಖುಷಿಯಾಗುತ್ತೆ. ಅವ್ರಿಗೆ ನಮಸ್ಕಾರ ಮಾಡೋದಕ್ಕೆ ಅಂತ ಮುಂದೆ ಹೋಗ್ತಾರೆ, ಮುಟ್ಟೋದಕ್ಕೆ ಅಂತ ಹೋಗ್ತಾರೆ. ತಕ್ಷಣವೇ ಆ ಸ್ತ್ರೀ ರೂಪದ ದೇವತೆಗಳು ಆಕಾಶದ ಕಡೆಗೆ ಏರ್ಬಿಡ್ತಾರೆ, ಅಂದರೆ ಒಂದು ಸ್ಟೆಪ್ ಮೇಲಕ್ಕೆ ಹೋಗ್ಬಿಡ್ತಾರೆ. ತಾಯಿ, ಇದೇಕೆ ಹೀಗೆ ಅಂತ ಮಕ್ಕಳು ಕೇಳಿದಾಗ ಆ ದೇವತಾ ಸ್ತ್ರೀಯರು ಆ ವಜ್ರದಾಡ ನಮ್ಮನ್ನು ಯಾವ ರೀತಿ ಕೊಂದ, ನಾವೆಲ್ಲರೂ ಸತ್ತೋಗಿ ಇವತ್ತು ದೇವತೆಗಳಾಗಿ ಹುಟ್ಟಿದೀವಿ ಅನ್ನೋ ವೃತ್ತಾಂತವನ್ನೆಲ್ಲ ಮತ್ತೆ ಹೇಳ್ತಾರೆ ಆ ಮಕ್ಕಳುಗಳ ಹತ್ರ. ಆಮೇಲೆ ಉಪರಿಚರ ಮಹಾರಾಜನ ಜೊತೆಗೆ ಮತ್ತೆ ಮಾತಾಡ್ತಾರೆ. ಯಾರು? ದೇವತಾ ಸ್ತ್ರೀಯರು. ಇಲ್ಲಿ ಉಪರಿಚರ ಮಹಾರಾಜ ಅಂದರೆ ಹೆಬ್ಬಾವು, ಹೆಬ್ಬಾವಿ ಜೊತೆ ಮಾತಾಡ್ತಿದ್ದಾರೆ. ಮಹಾರಾಜ, ನೀನು ಇದುವರೆಗೆ ಇದು ನನ್ನ ಮನೆ, ನನ್ನ ಪಟ್ಟಣ, ನನ್ನ ನಾಡು, ನನ್ನ ತಾಯಿ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ನಗ, ನನ್ನ ನಾಣ್ಯ, ನನ್ನ ಭಂಡಾರ, ನನ್ನ ಹೊನ್ನು ರತ್ನ ರೇಷ್ಮೆ ವಸ್ತ್ರ ಭಂಡಾರ ಎಂಬಿ ಇತ್ಯಾದಿಗಳಲ್ಲಿ ಮೋಹಗೊಂಡು ಬುದ್ಧಿಯುಳ್ಳವನಾಗಿ ಆರ್ತ ಧ್ಯಾನದಿಂದ ಸತ್ತು ಹೆಬ್ಬಾವಾಗಿ ಹುಟ್ಟಿದೆ. ಇನ್ನು ನಾವು ನಿಮ್ಮ ಹೆಂಡತಿಯರಾಗಿ ಇಷ್ಟೊಂದು ಹೆಚ್ಚಿನ ಐಶ್ವರ್ಯ ವೈಭವವನ್ನು ಹೊಂದಿದ್ದೇವೆ. ನೋಡಿ, ದೇವತಾ ಸ್ತ್ರೀಯರು ಯಾಕಿದ್ರೆಲ್ಲ ಹೇಳ್ಕೊತಾ ಇದ್ದಾರೆ ಅಂತ ಅಂದರೆ, ಆ ಹೆಬ್ಬಾವು ಈಗಲಾದರೂ ತನ್ನ ಲೋಭ ಆಸೆಯನ್ನು ಬಿಟ್ಬಿಟ್ಟು ಶ್ರಾವಕ ವ್ರತಗಳನ್ನ ಸ್ವೀಕಾರ ಮಾಡಲಿ ಅನ್ನೋದೇ ಇವ್ರ ಉದ್ದೇಶ ಆಗಿರುತ್ತೆ. ಇವ್ರು ಮತ್ತೆ ಆ ದೇವತ್ವವನ್ನು ಪ್ರದರ್ಶಿಸುವಂಥ ಉದ್ದೇಶದಿಂದ ಆಕಾಶವನ್ನೆಲ್ಲ ಚಿತ್ರಪಟಗಳನ್ನು ಕೆದರಿದಂತೆ ವಿಮಾನಗಳಿಂದ ಮುಚ್ಚಿ ತುಂಬ ಅತ್ಯದ್ಭುತವಾಗಿ ತಮ್ಮ ಐಶ್ವರ್ಯವನ್ನೆಲ್ಲ ಆ ಹೆಬ್ಬಾವಿನ ಮುಂದೆ ಪ್ರದರ್ಶನವನ್ನು ಪಡಿಸ್ತಾರೆ. ಮಹಾರಾಜ, ನಮಗೆ ಇವೆಲ್ಲವೂ ಜೈನ ಧರ್ಮದ ಪರಮಸತ್ವದ ಅನುಗ್ರಹದಿಂದ ಆಗಿವೆ.
ಆದರೆ ನೀನು ಗಂಡಸಾಗಿ ಮಹಾರಾಜನಾಗಿ ಮಿಥ್ಯಾತ್ಮದಿಂದ ಆರ್ತನಾದದಿಂದ ಸತ್ತು ಹೆಬ್ಬಾವಾಗಿ ಹುಟ್ಟಿದೀಯ. ಈ ಥರ ಎಲ್ಲ ಹೇಳಿ ಆ ದೇವತಾ ಸ್ತ್ರೀಯರು ಸ್ವರ್ಗಲೋಕಕ್ಕೆ ವಾಪಸ್ ಹೋಗ್ಬಿಡ್ತಾರೆ. ನೋಡಿ, ಹೆಬ್ಬಾವಿಗೆ ಆಲ್ರೆಡಿ ತನ್ನ ಪೂರ್ವಜನ್ಮದ ಸ್ಮರಣೆ ಆಗಿದೆ ಅಲ್ವಾ, ತುಂಬಾ ಖುಷಿ ಪಟ್ಕೊಳ್ಳುತ್ತೆ ತನ್ನ ಹೆಂಡತಿಯರು ದೇವತೆಗಳಾಗಿ ಸ್ವರ್ಗಲೋಕದಲ್ಲಿ ಹುಟ್ಟಿದ್ದಾರೆ ಅಂತ. ಜೊತೆಗೆ ಹೆಬ್ಬಾವಿಗೆ ತಾನೂ ಕೂಡ ಧರ್ಮವನ್ನು ಆಶ್ರಯಿಸಬೇಕು ಅಂತ ಮನಸ್ಸಾಗಿರುತ್ತೆ. ಈ ವಿಷಯನ ರಾಜ ಸಾರಸ್ವತ ಋಷಿಗಳ ಹತ್ರ ಹೇಳಿದಾಗ ಸಾರಸ್ವತ ಋಷಿಗಳು ಋಷಿ ಸಮೂಹವನ್ನು ಕೂಡ್ಕೊಂಡು ಹೆಬ್ಬಾವಿರೋ ಕಡೆ ಹೋಗಿ ಧರ್ಮೋಪದೇಶವನ್ನು ಮಾಡ್ತಾರೆ. ಯೌವನ, ಶಕ್ತಿ, ವೈಭವ, ರೂಪ ಸೌಭಾಗ್ಯಗಳು ಹೂ ಹಣ್ಣುಗಳ ಭಾರವುಳ್ಳ ಮರದಂತೆ. ಎಲ್ಲರ ಬದುಕು ಬೆಟ್ಟದ ಜರಿಯ ನೀರಿನಂತೆ ಬೇಗ ಓಡುತ್ತದೆ. ಜೀವವು ಒಬ್ಬನಾಗಿಯೇ ಸಾಯುತ್ತಾನೆ, ಒಬ್ಬನೇ ಹುಟ್ಟುತ್ತಾನೆ. ಬಂಧುಗಳು ಮಸಣದವರೆಗೆ ಬಂದು ನಿಲ್ಲುತ್ತಾರೆ, ದ್ರವ್ಯಗಳು ಮನೆಗಳಲ್ಲಿ ನಿಲ್ಲುತ್ತವೆ, ದೇಹವು ಬೆಂಕಿಯ ಮಾಲೆಯಲ್ಲಿ ನಿಲ್ಲುತ್ತದೆ. ಪುಣ್ಯವು ಪಾಪವು ಮಾತ್ರ ನಮ್ಮ ಜೊತೆಯಲ್ಲಿ ಬರುತ್ತವೆ. ಈ ಥರ ಬಹಳ ಬೇಗನೆ ಸರಸ್ವತ ಋಷಿಗಳು ಧರ್ಮೋಪದೇಶವನ್ನು ಮಾಡ್ತಾರೆ. ಶ್ರಾವಕಗಳನ್ನ ಸ್ವೀಕಾರ ಮಾಡೋದಕ್ಕೆ ಅವ್ರಿಗೆ ಹೇಳ್ತಾರೆ. ಯಾಕಂದರೆ ಆ ಹೆಬ್ಬಾವಿಗೆ ಕೇವಲ ಹದಿನೈದು ದಿವಸಗಳ ಆಯುಷ್ಯ ಮಾತ್ರ ಇರುತ್ತೆ. ಈ ಮಾತು ಕೇಳಿ ಆದಮೇಲೆ ಆ ಹೆಬ್ಬಾವು ಏನು ಮಾಡುತ್ತೆ? ಜೀವ ಇರೋವರೆಗೆ ಆಹಾರವನ್ನು ಬಿಟ್ಟು ಸನ್ಯಾಸವನ್ನು ಕೈಗೊಳ್ಳುತ್ತೆ. ಇದು ಈ ಥರ ಅನ್ನ ಆಹಾರವನ್ನು ತ್ಯಜಿಸಿದೆ ಅನ್ನೋ ವಿಷಯ ಅವಧಿ ಜ್ಞಾನಿಗಳಾಗಿರುವಂತಹ ಸಾರಸ್ವತ ಋಷಿಗಳಿಗೆ ಗೊತ್ತಾಗುತ್ತೆ. ಇದನ್ನು ಅನಂತವೀರ್ಯ ರಾಜನ ಹತ್ರ ಹೇಳ್ಕೊತಾರೆ. ಇದು ಸನ್ಯಾಸವನ್ನು ಮಾಡಿಕೊಂಡಿದೆ, ಇದಕ್ಕೆ ನೀವು ಪೂಜೆ ಮಾಡಿ ಅಂತ ಹೇಳ್ತಾರೆ. ಅದರಂತೆ ಅನಂತವೀರ್ಯ ದೊಡ್ಡದೊಂದು ಚಪ್ಪರವನ್ನು ಮಾಡಿಸಿ ಅಲ್ಲಿ ಹಲವಾರು ವಿಧದ ನೇತ್ರವೆಂಬ ಹೆಸರುಳ್ಳ ರೇಷ್ಮೆ ವಸ್ತ್ರದ ಮೇಲ್ಪಟ್ಟುಗಳನ್ನು, ಪತಾಕೆಗಳನ್ನು ಕಟ್ಟಿಸ್ತಾನೆ. ದೇವತಾ ಪ್ರತಿಮೆಗಳನ್ನು ಇಟ್ಟು ಅಭಿಷೇಕಗಳನ್ನು ಮಾಡಿಸ್ತಾನೆ. ಮೂರು ಹೊತ್ತು ಮಹಾಮಹಿಮೆಯನ್ನು ಪೂಜೆಗಳನ್ನು ನಡೆಸುತ್ತಾ ಋಷಿಗಳ ಕೈಯಲ್ಲಿ ಆರಾಧನಾ ಎಂಬ ಗ್ರಂಥವನ್ನು ಪೂಜೆ ಮಾಡಿಸಿ ವ್ಯಾಖ್ಯಾನವನ್ನು ಹೇಳಿಸ್ತಾರೆ. ಯಾರಿಗೋಸ್ಕರ ಇದು ಹೇಳಿಸ್ತಾ ಇರೋದು? ಹೆಬ್ಬಾವಿಗೋಸ್ಕರ. ಈಗ ಆ ಹೆಬ್ಬಾವು ಕೂಡ ಬಹಳ ನಿಷ್ಠೆಯಿಂದ ಈ ವ್ಯಾಖ್ಯಾನವನ್ನು ಕೇಳಿಸ್ಕೊತಾ ಇದೆ. ಪ್ರಾಣವು ಗಂಟಲಿಗೆ ಬಂದಾಗ ಕೂಡ ಯಾವನು ಸನ್ಯಾಸದಲ್ಲಿ ಮನಸ್ಸುಳ್ಳವನಾಗಿರ್ತಾನೋ ಅವನು ಮೋಕ್ಷದ ಮನೆಗೆ ಹೋಗುತ್ತಾನೆ. ಈ ಜನ್ಮದಲ್ಲಿ ಮಾಡಿದ ಪಾಪ, ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಪಾಪ ಅಗ್ನಿಯಿಂದ ಸೌದೆ ಯಾವ ರೀತಿ ಸುಟ್ಟು ಹೋಗುತ್ತೋ ಅದೇ ರೀತಿ ಸನ್ಯಾಸದಿಂದ ಎಲ್ಲ ಪಾಪಕೃತ್ಯ ಸುಟ್ಟು ಹೋಗುತ್ತೆ. ನಮ್ಮ ಸಾವು ಯಾವುದರಿಂದ ಒಳ್ಳೆಯ ಮರಣವಾಗುತ್ತದೋ ಆ ಮರಣವನ್ನೇ ನಾವು ಪಡೆಯಬೇಕಾದದ್ದು. ಅದುವೇ ಒಳ್ಳೆಯ ಮರಣ. ಸನ್ಯಾಸ ಕಾಲದಲ್ಲಿ ಉತ್ಪನ್ನವಾಗುವ ಹಸಿವು ಮುಂತಾದ ಹಿಂಸೆಗಳು ನರಕದ ದುಃಖದ ಸ್ವರೂಪವನ್ನು ತೋರಿಸುತ್ತೆ. ಹುಲ್ಲು ಕಟ್ಟಿಗೆಗಳಿಂದ ಬೆಂಕಿ ಹೇಗೆ ತೃಪ್ತಿಗೊಳ್ಳುವುದಿಲ್ಲವೋ, ಉಪ್ಪುಗಡಲು ಸಾವಿರಾರು ನದಿಗಳಿಂದಲೂ ಹೇಗೆ ತುಂಬುವುದಿಲ್ಲವೋ, ಹಾಗೆಯೇ ಈ ಜೀವನು ಕಾಮಭೋಗದಿಂದ ತೃಪ್ತಿ ಪಡೋದಕ್ಕೆ ಸಾಧ್ಯನೇ ಇಲ್ಲ. ಭೋಗಗಳು ಹೇಗೆ ಹೇಗೆ ಭೋಗಿಸಲ್ಪಡುತ್ತವೆಯೋ ಹಾಗೆ ಹಾಗೆ ಭೋಗದಲ್ಲಿ ಆಸೆ ಹೆಚ್ಚಾಗುತ್ತೆ. ಹೀಗೆ ಹೆಚ್ಚಾದ ಆಸೆ ಪೀಡಿತರನ್ನಾಗಿ ದುಃಖಿತರನ್ನಾಗಿ ಮಾಡುತ್ತೆ. ಇಂಥವುಗಳನ್ನು ತ್ಯಜಿಸಿ ಜೈನ ತತ್ವವನ್ನು ಧ್ಯಾನಿಸಿ ಹೊರಗಿನ ವಿಷಯಗಳಲ್ಲಿ ಸೇರಿಕೊಳ್ಳದೆ ತನ್ನಲ್ಲಿಯೇ ಮನಸ್ಸನ್ನು ನಿಲ್ಲಿಸಬೇಕು. ಕರ್ಮ ಕಳಚಿ ಹೋಗುವುದರಿಂದ ನಿರ್ಮಲತ್ವವು ಲಭಿತವಾಗಲು ಇಪ್ಪತ್ತೆರಡು ಪರೀಕ್ಷೆಗಳನ್ನು ಜಯಿಸಿ ಶಾಂತ ರೀತಿಯಲ್ಲಿ ಪ್ರಾಣವನ್ನು ಶರೀರದಿಂದ ಹೊರಪಡಿಸಲಿ ಅಂತ ಜೈನ ಶಾಸನ ಹೇಳುತ್ತೆ.
ಜೀವಾತ್ಮನು ಸಮಾಧಿ ಮರಣ ಎಂಬ ಸಾವನ್ನು ಯಾವಾಗ ಪಡೆಯುವನೋ ಆ ಮೇಲಿನ ಏಳೆಂಟು ಹುಟ್ಟುಗಳಲ್ಲಿ ಅತಿ ಶ್ರೇಷ್ಠವಾದ ಮೋಕ್ಷವನ್ನು ಪಡೆಯುತ್ತಾನೆ. ನಮೋ ಅರಹಂತಾಣಂ ಎಂಬ ಸಪ್ತಾಕ್ಷರ ಮಂತ್ರದ ಪಠಣವನ್ನು ಮನೋವ್ಯಾಖ್ಯಾಯ ಎಂಬ ಮೂರು ಭಾವಗಳಿಂದ ಅನನ್ಯಮತಿಯಾದ ಯಾವನು ಮಾಡುವನೋ ಅವನು ಸಮಸ್ತ ಕಲ್ಯಾಣಗಳನ್ನು ಪಡೆಯುತ್ತಾನೆ. ಸರ್ವ ಪಾಪಗಳನ್ನು ನಾಶ ಮಾಡುವಂತಹ ಪಂಚನಮಸ್ಕಾರಗಳು ಎಲ್ಲ ಮಂಗಳಗಳಲ್ಲಿಯೂ ಮೊದಲನೆಯ ಮಂಗಳವಾಗಿರುತ್ತದೆ. ಯಾವನು ಮನಸ್ಸಿನಲ್ಲಿಯೇ ಧ್ಯಾನಿಸುವ ಪಂಚ ನಮಸ್ಕಾರಗಳನ್ನು ಉಳ್ಳವನಾಗಿ ನಿಯತ ಮನಸ್ಸಿನಿಂದ ಧ್ಯಾನಿಸುತ್ತಾ ಏಕಾಗ್ರತೆಯಿಂದ ನಿರ್ಮಲನಾಗಿರುವನೋ ಅವನು ಮೋಕ್ಷಕ್ಕೆ ಹತ್ತಿರನಾಗುತ್ತಾನೆ. ಹಾಗಾಗಿ ಗುರುಗಳ ಸಾನ್ನಿಧ್ಯದಲ್ಲಿಯೇ, ಯತಿಗಳ ಸಮೀಪದಲ್ಲಿ, ಜಿನಾಲಯದಲ್ಲಿ, ತತ್ವ ಸಿದ್ಧಾಂತವೆಂಬ ಸಮುದ್ರದ ಒಳ್ಳೆಯ ನಾದದಲ್ಲಿ ಪ್ರತಿಯೊಂದು ಜನ್ಮದಲ್ಲಿಯೂ ನನಗೆ ಸನ್ಯಾಸ ಸಮೇತವಾದಂತಹ ಮರಣ ಪ್ರಾಪ್ತಿಯಾಗಲಿ. ನೋಡಿ, ಈ ಥರ ತುಂಬ ದೀರ್ಘವಾಗಿರುವಂತಹ ಹದಿನೈದು ದಿನಗಳ ಕಾಲ ಸಾರಸ್ವತ ಆಚಾರ್ಯರು ಆರಾಧನಾ ಶಾಸ್ತ್ರದ ವ್ಯಾಖ್ಯಾನವನ್ನು ಮಾಡ್ತಾ ಇರ್ತಾರೆ. ಇಲ್ಲಿಗಾಗಲೇ ಆ ಹೆಬ್ಬಾವಿಗೆ ಧರ್ಮದ ಮೇಲೆ ಯಥೇಚ್ಛವಾದಂಥ ಪ್ರೀತಿ ಉಂಟಾಗಿರುತ್ತೆ. ಜೊತೆಗೆ ತಾನು ರಾಜ ಆಗಿದ್ದಾಗ ಆ ವಜ್ರದಾಡ ಯಾವುದೇ ಕಾರಣ ಇಲ್ಲದೆ ನನ್ನನ್ನು ಕೊಂದುಬಿಟ್ನಲ್ಲ ಅಂತ ತುಂಬಾ ಸಿಟ್ಟಾಗುತ್ತೆ. ಶ್ರಾವಕ ವ್ರತಗಳನ್ನ ಸ್ವೀಕಾರ ಮಾಡಿಕೊಂಡು ಅದರ ಆಯುಷ್ಯ ಮುಗಿಯುತ್ತಲ್ವ, ಹೆಬ್ಬಾವು ಸತ್ತೋಗ್ಬಿಡುತ್ತೆ. ಈಗ ಎಲ್ಲಿ ಹುಟ್ಟಿತು ಹೆಬ್ಬಾವು ನೆಕ್ಸ್ಟ್ ಜನ್ಮದಲ್ಲಿ ಅಂತ ಅಂದರೆ, ಆ ಜೀವ ಮನೆಗಳಲ್ಲಿ ವಾಸ ಮಾಡತಕ್ಕಂತಹ ಅಸುರಾದಿಗಳ ಲೋಕದಲ್ಲಿ ನೂರು ಪಳಿತಗಳಿಗೆ ಸಮಾನವಾದ ಆಯುಷ್ಯವುಳ್ಳ ನಾಗೇಂದ್ರ ದೇವನಾಗಿ ಜನಿಸ್ತಾನೆ. ಯಾರು? ಉಪರಿಚರ ರಾಜ ಅಥವಾ ಹೆಬ್ಬಾವು. ಇತ್ತ ಅನಂತವೀರ್ಯ ರಾಜ ಇದ್ನಲ್ವಾ, ತನ್ನ ತಂದೆಯಾಗಿರುವಂತಹ ಹಿಂದಿನ ಜನ್ಮದಲ್ಲಿ ಹೆಬ್ಬಾವಿಗೋಸ್ಕರ ಧರ್ಮದ ವಿಚಾರವನ್ನು ಅವನಿಗೆ ಹೇಳಬೇಕು ಅನ್ನೋ ಕಾರಣಕ್ಕೆ ಸಾರಸ್ವತ ಮುನಿಗಳಿಂದ ವ್ಯಾಖ್ಯಾನವನ್ನು ಮಾಡಿಸ್ತಾರೆ, ಧರ್ಮದ ಉಪದೇಶವನ್ನು ಮಾಡಿಸ್ತಾರೆ. ಇದನ್ನು ಅನಂತವೀರ್ಯ ರಾಜ ಕೂಡ ತುಂಬ ಭಯಭಕ್ತಿಯಿಂದ ಕೇಳಿಸ್ಕೊಂಡಿದ್ದ. ಹಾಗಾಗಿ ಅವನಿಗೆ ಧರ್ಮದ ಫಲದಿಂದ ತನ್ನ ತಾಯಿಯಂದಿರು ಸ್ವರ್ಗದಲ್ಲಿ ಹುಟ್ಟಿದ್ದಾರೆ, ಮೋಕ್ಷವನ್ನು ಪಡ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಹಾಗೆ ಅಧರ್ಮದಿಂದ ನನ್ನ ತಂದೆ ಹೆಬ್ಬಾವಿನ ಜನ್ಮದಲ್ಲಿ ನರಳಿದ್ದ ಅನ್ನೋದು ಸಹ ಗೊತ್ತಿರುತ್ತಲ್ಲ. ತನ್ನ ಕಣ್ಣೆದುರಲ್ಲೇ ಎರಡನ್ನೂ ನೋಡಿದಂತಹ ಅನಂತವೀರ್ಯ ಈ ಮನುಷ್ಯ ಜನ್ಮಕ್ಕೆ ಹೇಸ್ತಾನೆ. ಭೋಗ ಉಪಭೋಗಗಳನ್ನೆಲ್ಲ ಅಶಾಶ್ವತ ಅಂತ ತನ್ನ ಮನಸ್ಸಲ್ಲೇ ಭಾವಿಸ್ಕೊಂತಾನೆ. ಸಂಸಾರದ ಸುಖಭೋಗಗಳಲ್ಲಿ ವೈರಾಗ್ಯವನ್ನು ತಾಳಿ ತನ್ನ ಹಿರಿಯ ಮಗ ಆಗಿರುವಂಥ ಸುಬಾಹುವಿಗೆ ರಾಜ್ಯದ ಪಟ್ಟಾಭಿಷೇಕವನ್ನು ಮಾಡ್ತಾನೆ. ನಂತರ ತನ್ನ ಮಗನಿಗೆ ರಾಜನೀತಿಯ ಬಗ್ಗೆ ತಿಳಿ ಹೇಳ್ತಾನೆ. ಮಗು, ಆಸೆಯನ್ನು ಕತ್ತರಿಸು, ಕ್ಷಮಾಗುಣಗಳನ್ನು ಭಜಿಸು, ಮದವನ್ನು ಬಿಡು, ಪಾಪದಲ್ಲಿ ಪ್ರೀತಿಯನ್ನು ಮಾಡಬೇಡ, ಸತ್ಯವನ್ನು ಹೇಳು, ಸಾಧುಗಳನ್ನನುಸರಿಸು, ವಿದ್ವಾಂಸರಲ್ಲಿ ಸೇವೆಯನ್ನು ಮಾಡು, ಮಾನ್ಯರಾದವರನ್ನು ಗೌರವಿಸು, ಶತ್ರುಗಳನ್ನು ಕೂಡ ಆದರಿಸು, ಆತ್ಮಶ್ಲಾಘನೆ ಎಂದೂ ಮಾಡಬೇಡ, ದುಃಖಿತನಾದವನಲ್ಲಿ ದಯೆಯನ್ನು ಮಾಡು. ಈ ರೀತಿಯಾಗಿ ಸತ್ಪುರುಷರ ಆಚರಣೆಯನ್ನು ತನ್ನ ಮಗನಿಗೆ ಹೇಳ್ಕೊಡ್ತಾರೆ. ತನ್ನ ಮಗ ಯಾವುದೇ ಕಾರಣಕ್ಕೂ ಪಾಪಕೃತ್ಯವನ್ನು ಮಾಡಬಾರ್ದು ಅಂತ ಅವನಿಗೆ ಎಲ್ಲ ರೀತಿಯ ರಾಜನೀತಿಯನ್ನು ಹೇಳ್ಕೊಟ್ಟು ಹಲವು ರಾಜಕುಮಾರರೊಂದಿಗೆ ಸಾರಸ್ವತ ಮುನಿಗಳ ಬಳಿಯಲ್ಲಿ ತಪಸ್ಸನ್ನು ಸ್ವೀಕಾರ ಮಾಡ್ತಾರೆ. ಅತ್ಯಂತ ಉಗ್ರವಾದಂಥ ತಪಸ್ಸನ್ನು ಮಾಡಿ ಸಮ್ಮೇದ ಪರ್ವತದ ಶಿಖರದಲ್ಲಿದ್ಕೊಂಡು ಎಂಟು ಕರ್ಮಗಳನ್ನು ನಾಶ ಮಾಡಿ ಮುಕ್ತಿಯನ್ನು ಪಡಿತಾರೆ. ಇದು ಅನಂತವೀರ್ಯನ ಕಥೆಯಾಯಿತು. ಇನ್ನು ಇವ್ರ ತಂದೆ ನಾಗದೇವನಾಗಿ ಹುಟ್ಟಿದ್ನಲ್ವ, ಹೆಬ್ಬಾವು ನಾಗದೇವನಾಗಿ ಹುಟ್ಟಿದಲ್ವ, ಅದೇನಾಯಿತು ಅಂತ ಅಂದರೆ ನೋಡಿ, ಇತ್ತ ಆ ಧರಣೀಂದ್ರ ಅಥವಾ ನಾಗದೇವ ಒಂದಿನ ಜಿನೇಂದ್ರರಿಂದ ಕೂಡಿ ಬಸದಿಗಳಿಗೆ ಹೋಗಿ ನಮಸ್ಕಾರವನ್ನ ಮಾಡಿ ಬರ್ತಾ ಇರಬೇಕಾದ್ರೆ ಮಂದಾರ ಪರ್ವತದ ಕಡೆಗೆ ಹೋಗ್ತಾರಂತೆ. ಇದೇ ಪರ್ವತಕ್ಕೆ ವಜ್ರದಾಡ ಕೂಡ ಬರ್ತಾನೆ. ಅವನು ಯಾಕೆ ಬರ್ತಾನೆ ಅಂತಂದ್ರೆ ಇನ್ನಷ್ಟು ಶ್ರೇಷ್ಠವೂ ಅಪೂರ್ವವೂ ಆಗಿರುವಂಥ ವಿದ್ಯೆಗಳನ್ನು ಸಾಧಿಸೋದಕ್ಕೋಸ್ಕರ ಪತ್ನಿ ಸಮೇತವಾಗಿ ವಿಮಾನವನ್ನು ಏರ್ಕೊಂಡು ಮಂದಾರಗಿರಿಗೆ ಬರ್ತಾನೆ. ಅಲ್ಲಿಗಾಗಲೇ ನಾಗದೇವ ಇದ್ದ ಅಲ್ವಾ, ಅವನಿಗೆ ಪೂರ್ವಜನ್ಮದ ಸ್ಮರಣೆ ಉಂಟಾಗುತ್ತೆ. ಈತ ನನ್ನ ಶತ್ರು ಅಂತ ತಿಳ್ಕೊಂಡು, ಎಲ್ಲೋ ಪಾಪಕರ್ಮನೇ, ಜಲಕ್ರೀಡೆಯಲ್ಲಿದ್ದ ನನ್ನನ್ನು ನನ್ನ ಪತ್ನಿಯರ ಸಮೇತ ನಿಷ್ಕಾರಣವಾಗಿ ಕೊಂದಿರುವೆ ಅಂತ ತುಂಬಾ ಮೂದಲಿಕೆಯ ಮಾತುಗಳನ್ನು ಆಡಿ ಅವನ ವಿದ್ಯೆಗಳನ್ನೆಲ್ಲ ಕತ್ತರಿಸಿ ಹಾಕ್ತಾನೆ. ಇಷ್ಟಕ್ಕೆ ಸುಮ್ಮನಾಗಲಿಲ್ಲ. ಆ ವಜ್ರದಾಡ ಮತ್ತು ಅವನ ಹೆಂಡತಿಯನ್ನು ಸಮುದ್ರದ ಮಹಾಪಾತಾಳದ ಅಡಿಯಲ್ಲಿ ಹಾಕಿ ಕುದಿತಿರುವಂಥ ನೀರಲ್ಲಿ ಅದ್ದಿ ಅವರಿಗೆ ತುಂಬ ಕಷ್ಟವನ್ನು ಕೊಡ್ತಾನೆ. ಕುದಿಯೋ ನೀರಲ್ಲಿ ಹಾಕಿದ್ದಾನೆ ಅಂತಂದರೆ ಇವ್ರು ಬದುಕ್ತಾರಾ? ಇಲ್ಲ. ಇಲ್ಲಿ ವಜ್ರದಾಡ ಸತ್ತು ಮೊದಲನೆಯ ನರಕದಲ್ಲಿ ಅತ್ಯಂತ ಭಯಂಕರವಾಗಿರುವಂತಹ ಖಳಖಳ ಅನ್ನೋ ನರಕ ರೂಪದಲ್ಲಿ ಮೂರು ಪಳಿತಕ್ಕೆ ಸಮಾನವಾಗಿರುವಂತಹ ಆಯುಷ್ಯವುಳ್ಳ ನರಕ ಜೀವಿಯಾಗಿ ಹುಟ್ಟುತ್ತಾನೆ. ಯಾರು? ವಜ್ರದಾಡ ಅನ್ನೋನು ನರಕದಲ್ಲಿ ಹುಟ್ಟಿದ್ದಾನೆ. ಇವಾಗ ಅಲ್ಲಿಯ ದುಃಖಗಳನ್ನೆಲ್ಲ ಅನುಭವಿಸಿ ಆಯುಷ್ಯ ಕೊನೆಗೊಂಡಾಗ ಅಲ್ಲಿಂದ ಹೊರಬಂದು ಹಿರಿಯದಾಗಿರತಕ್ಕ ನೀಲಗಿರಿ ಎಂಬ ಬೆಟ್ಟದಲ್ಲಿ ಹುಲಿಯಾಗಿ ಹುಟ್ಟುತ್ತಾನೆ.
ಮತ್ತು ಆ ನಾಗದೇವ ಏನಾದ ಅಂತ ಅಂದರೆ, ಅವನ ಆಯುಷ್ಯವು ಕೊನೆಗೊಂಡು ಕುರುಜಾಂಗಣ ಅನ್ನೋ ನಾಡಿನ ಹಸ್ತಿನಾಪುರ ಪಟ್ಟಣದಲ್ಲಿ ಇಕ್ಷ್ವಾಕು ವಂಶದ ವಿಜಯದತ್ತ ಹಾಗೂ ಅವನ ಮಹಾರಾಣಿ ವಿಜಯಮತಿಗೆ ಗುರುದತ್ತ ಅನ್ನೋ ಮಗನಾಗಿ ಜನಿಸ್ತಾನೆ. ಯಾರು? ಧರಣೀಂದ್ರ ಅಥವಾ ನಾಗದೇವ ಅನ್ನೋನು. ಈಗ ಈ ಹುಲಿ ಮತ್ತು ಗುರುದತ್ತ ಇಬ್ಬರು ಹಿಂದಿನ ಜನ್ಮದ ಶತ್ರುಗಳಲ್ವಾ, ಇಲ್ಲಿ ಯಾವ ರೀತಿ ಮುಖಾಮುಖಿ ಆಗ್ತಾರೆ, ಹಾಗೆ ಇವರಿಗೆ ಪೂರ್ವ ಜನ್ಮದ ಸ್ಮರಣೆ ಉಂಟಾಗುತ್ತಾ? ಈ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ.